ಸಿಂಹಸೇನೆ ವತಿಯಿಂದ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ವಿಶೇಷವಾಗಿ ವಿದ್ಯಾರ್ಥಿಗಳ ಓದಿನ ಜೊತೆ ಚಲ್ಲಾಟ ಮಾಡ್ತಾ ಇರುವಂತಹ ಈ ಸರ್ಕಾರದ ಬಗ್ಗೆ ಆಕ್ರೋಶವು ಎಲ್ಲ ಪೋಷಕರಲ್ಲಿ ಇವತ್ತಿನ ದಿವಸ ನಾವು ಕಾಣಬಹುದು ಕಾರಣ ವಿದ್ಯಾಭ್ಯಾಸ ಮತ್ತು ಆರೋಗ್ಯ ಎಲ್ಲಿ ಚೆನ್ನಾಗಿರುತ್ತೋ ಆ ಒಂದು ರಾಜ್ಯ ಸುಭಿಕ್ಷೆ ಆಗಿರ್ತದೆ ಅಂತ ಹೇಳಿ ಎಲ್ಲರಿಗೂ ತಿಳಿದಿರುವಂತ ವಿಚಾರ ಆದ್ರೆ ಈ ವ್ಯಕ್ತಿಗಳು ಈ ರಾಜ್ಯ ಸರ್ಕಾರ ಅಂತ ಅನ್ನಿಸ್ಕೊಂಡಿರುವಂತ ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ ಎಲ್ಲೋ ಕೆಲವೇ ಕೆಲವು ಜನಕ್ಕೆ ಬಿಟ್ಟಿ ಭಾಗ್ಯಗಳನ್ನು ಕೊಡೋದಕ್ಕೋಸ್ಕರ ಇಡೀ ರಾಜ್ಯದ ಜನನ್ನ ಹಣ್ಣಿನ ರೀತಿಯಲ್ಲಿ ಹಿಂಡಾಗ್ತಾ ಇದ್ದಾರೆ ಇವತ್ತು ರಾಜ್ಯದ ಜನತೆ ಆಗಿದ್ದಾರೆ ಇದರ ಪರಿಣಾಮ ಏನಾಗುತ್ತೆ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆಯು ರಾಜ್ಯದ ಉದ್ದಗಲಕ್ಕೂ ಗ್ರಾಮ ಶಾಖೆಯಿಂದ ಹಿಡಿದು ಹೋಬಳಿ ಮಟ್ಟದಲ್ಲೂ ಕೂಡ ಇದನ್ನ ಪ್ರಸಾರವನ್ನ ಮಾಡೋದ್ರ ಮೂಲಕ ಕನ್ನಡದ ಹೋರಾಟಗಾರರನ್ನು ಕೂಡ ಇದರಲ್ಲಿ ಜೊತೆಗೆ ಕೂಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಈಗಿನ ದುರಾಡಳಿತದ ಕಾಂಗ್ರೆಸ್ ವಿರುದ್ಧ ಮತವನ್ನು ಚಲಾಯಿಸಬೇಕಾಗತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ ತತ್ಕ್ಷಣದಲ್ಲೇ ತಾವು ಯಾವುದನ್ನು ಬೇಕಾದರೂ ಆಟ ಆಡಿರ್ಬೋದು ಓಪಿಡಿಗಳನ್ನ ಕಡಿಮೆ ಮಾಡಿ ಅಲ್ಲಿ ಬರ್ತಕ್ಕಂತಹ ಎಲ್ಲ ವೈದ್ಯಕೀಯ ಸವಲತ್ತುಗಳನ್ನ ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡ್ರಿ ಇವತ್ತಿನ ದಿವಸ ಒಂದೇ ತರಗತಿಯಲ್ಲಿ ಓದ್ತಕ್ಕಂತಹ ಮಕ್ಕಳಿಗೆ ಇಂಜೆಕ್ಷನ್ ಅನ್ನ ಕೊಡ್ಬೇಕಾಗಿತ್ತು ಇದುವರೆಗೂ ಲಸಿಕೆ ಇಲ್ಲ ಅಂತ ಹೇಳಿ ಹಾಕಿರೋದಿಲ್ಲ ಯಾತಕ್ಕೆ ಬಿಟ್ಟಿ ಭಾಗ್ಯ ಕೊಡೋದಕ್ಕೋಸ್ಕರ ದುಡ್ಡು ಹೊಂದಿಸ್ಬೇಕಲ್ಲ ಅದಕ್ಕೆ ಮಕ್ಕಳ ಜೀವನ ಜೊತೆ ಚಲ್ಲಾಟ ಮಾಡ್ತಾ ಇದ್ದಾರೆ ಸಾಕಾಗಿಲ್ಲ ದುಡ್ಡು ತರಬೇಕು ಎಲ್ಲಿಂದ ತರಬೇಕು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರಲ್ವಾ ಅದನ್ನ ಬಿಡಬೇಕು ಅನ್ನೋಂತ ಹುನ್ನಾರ ಒಂದು ಕಡೆ ಕನ್ನಡ ಶಾಲೆಗಳನ್ನ ಬಂದ್ ಮಾಡ್ಕೊಂತ ಬಂದು ಯಾರಿಗೂ ಇಲ್ಲದೆ ಇರುವಂತ ಶಾಲೆಗಳನ್ನ ಓಪನ್ ಮಾಡ್ತಾ ಇದ್ದಾರೆ ಖಾಸಗಿ ಶಾಲೆಗಳಿಗೆ ಒತ್ತು ಕೊಡ್ತಾ ಇದ್ದಾರೆ ಇವತ್ತು ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ದುರ್ಗಿಗುಡಿ ಶಾಲೆ ಎಷ್ಟು ಮಟ್ಟಿಗೆ ಆಂಗ್ಲ ಮಾಧ್ಯಮದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಇದೆ ಅಂತಕ್ಕಂಥದ್ದು ಸಾರ್ವಜನಿಕರಿಗೆ ಗೊತ್ತು ಮುಗಿಬಿಡ್ತಾ ಇದ್ದಾರೆ ಇವತ್ತು ಯಾಕೆ ಅಂತ ಯೋಜನೆ ಮಾಡಿದಿರಾ ಹಣ ಇಲ್ಲ ಜನರ ಹತ್ರ ಸಾಲದ ಕೂಪದಲ್ಲಿದ್ದಾರೆ ವಿಷ ಕುಡಿದು ಸೇವಿಸಿ ಸತ್ತ ಮೇಲೆ ಅದನ್ನ ಎಚ್ಚೆರ್ಕೋಬೇಕು ಅಂತಿದ್ಯಾ ಸರ್ಕಾರ ಎಷ್ಟೋ ಕಡೆ ಫೈನಾನ್ಸ್ ಅವ್ರ ಕಾಟಕ್ ಸಾಯ್ತಾ ಇದಾರಲ್ಲ ಫೈನಾನ್ಸ್ ಕಾಟ ಅಂತ ತೋರಿಸೋದಿಕ್ಕಷ್ಟೇನೆ ದಿನನಿತ್ಯದ ಅಗತ್ಯ ವಸ್ತುಗಳನ್ನ ತಗೊಳ್ಳಾರ್ದೆ ಸತ್ತೋಗ್ತಾ ಇದಾರೆ ಐವತ್ತು ರೂಪಾಯಿ ಕೇಂದ್ರ ಸರ್ಕಾರ ಜಾಸ್ತಿ ಮಾಡ್ತು ಅಂತ ಹೇಳುವಂತ ಸಿದ್ದರಾಮಯ್ಯ ಅವ್ರ ಸರ್ಕಾರ ಇನ್ನೂರ ಎಂಬತ್ತು ರೂಪಾಯಿ ಆಕ್ಸೆಸ್ ಅಂತ ತಗೊತಾ ಇದೆ ಸಿಲಿಂಡರ್ ಮೇಲೆ ಕಮ್ಮಿ ಮಾಡ್ಬೋದಲ್ಲ ಅದು ಬೇಡ ಹಾಲಿಗೆ ದಿವಸಕ್ಕೆ ನಾಲ್ಕು ರೂಪಾಯಿ ಅಂತಂದ್ರೆ ತಿಂಗಳಿಗೆ ಎಷ್ಟಾಯ್ತು ನೂರ ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊತಾ ಇದೀರಾ ಸ್ವಾಮಿ ನೀವು ಹಾಲಿನ ದರದಲ್ಲಿ ನೂರ ಇಪ್ಪತ್ತು ರೂಪಾಯಿ ಜಾಸ್ತಿ ತೊಗೊತಾ ಪೌಷ್ಟಿಕಾಂಶ ಪೌಷ್ಟಿಕಾಂಶದ ಮಕ್ಕಳು ಸಾಲಿ ಅನ್ನೋ ಉದ್ದೇಶಕ್ಕೆ ಹಾಲಿನ ತೊಗೊಂಡಿದ್ರ ರೈತರಿಗೆ ಎಷ್ಟು ಕೊಟ್ಟಿದೀರಾ ನೀವು ರೈತರು ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕು ಹಾಲನ್ನು ಕೊಡ್ತಾ ಕುತ್ಕೊಳ್ಳೋದಲ್ಲ ಇವರಿಗೆ ಬಂದ್ ಮಾಡಿ ನಾಲ್ಕು ದಿವಸ ಏರುಪೇರು ಆಗಲಿ ಅವಾಗ ರಾಜ್ಯ ಸರ್ಕಾರಕ್ಕೆ ಅದ್ರ ಅರ್ಥ ಆಗುತ್ತೆ ರಾಜ್ಯ ಸರ್ಕಾರ ಇರೋದು ಜನರಿಗೋಸ್ಕರ ಜನರ ಜೀವದ ಜೊತೆ ಆಟ ಆಡೋದಕ್ಕೋಸ್ಕರ ಅಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಮುಂದಿನ ದಿನಗಳಲ್ಲಿ ನಿಮಗೆ ಮತನೇ ಇಲ್ಲದೆ ಇರೋಂತ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡೋದಕ್ಕಿಂತ ಮೊದಲಾಗಿ ತಾವೆಲ್ಲ ಎಚ್ಚೆತ್ಕೊಂಡು ರಾಜ್ಯದ ಜನತೆಯ ಮುಂದೆ ನಾವು ತೆಲಂಗಾಣ ಸರ್ಕಾರದ ಮುಖ್ಯಮಂತ್ರಿಗಳು ಯಾವ ರೀತಿ ಹೇಳಿದ್ರು ಅದೇ ರೀತಿ ಆಗೋದಿಲ್ಲ ಇನ್ನು ಕೊಡೋದಕ್ಕೆ ಇದನ್ನ ನಿಲ್ಲಿಸ್ತೀವಿ ಅಂತ ಹೇಳಿ ಎಲ್ಲದ್ರೊಳಗು ಅರ್ಧಕ್ಕರ್ಧ ಕಡಿಮೆ ಮಾಡ್ರಿ ನೀವು ವಿದ್ಯುತ್ ಇರ್ಬೋದು ನೀರಿರ್ಬೋದು ಪ್ರತಿಯೊಂದರಲ್ಲೂ ಕಡಿಮೆ ಮಾಡ್ರಿ ರಾಜ್ಯ ಜನತೆ ಒಪ್ಕೊಂತಾರೆ ಯಾರಿಗೋ ಎರಡು ಸಾವಿರ ರೂಪಾಯಿ ಕೊಡೋದಕ್ಕೆ ಬಸ್ಸಲ್ಲಿ ಹೋಗೋದಿಕ್ಕೆ ಕರೆಂಟಿನ ಬಿಲ್ ಫ್ರೀ ಮಾಡಿದೀವಿ ಅಂತ ಹೇಳಿ ಉಳ್ಳವರ ಹತ್ರ ಇರೋವ್ರ ಹತ್ರ ಕಿತ್ಕೊಂಡು ಕೊಡ್ತೀವಿ ಅನ್ನೋಂಥ ನಾಟಕವನ್ನು ಫಸ್ಟ್ ನಿಲ್ಲಿಸಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು ರವಿಪ್ರಸಾದ್ ಎಂ